Hello guys, welcome to my YouTube channel Energy Within You. ನೀವೀಗಾಗಲೇ ತಮ್ಮನೇಲಿ ನೋಡಿರ್ತೀರ, one positive habit will make ten x better life. ಹಾಗಂದರೆ ಏನು? ಇದೊಂದು ಚಿಕ್ಕ ಟಾಪಿಕ್ ಇರ್ಬೋದು, ಬಟ್ ತುಂಬಾ ಪವರ್ಫುಲ್ ಇದೆ. ಒಂದು ಪಾಸಿಟಿವ್ Habit ಮಾಡೋದ್ರಿಂದ ನಿಮ್ಮ ಲೈಫು ಹತ್ತು ಪಟ್ಟು ಚೆನ್ನಾಗಾಗುತ್ತೆ. ತುಂಬಾ ಚೇಂಜಸ್ ಬರೋದು ಯಾವಾಗ ಅಂದರೆ, ನಾವು ನಮ್ಮ ಲೈಫಲ್ಲಿ ಬಿಗ್ ಚೇಂಜಸ್ ಯಾವಾಗ ಬರುತ್ತೆ? ತುಂಬಾ ಎಫರ್ಟ್ಸ್ ಹಾಕಿ ಅಂತ ಏನಿಲ್ಲ. ಸಮ್ಟೈಮ್ಸ್ ಜಸ್ಟ್ ಸ್ಮಾಲ್ ಹ್ಯಾಬಿಟಿಂದನೇ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಟುಡೇ ನಾನು ಶೇರ್ ಮಾಡ್ತೀನಿ ಸಿಂಪಲ್ ಹ್ಯಾಬಿಟ್ಸ್ನ which will transform your life. ಯಾಕೆ ಹ್ಯಾಬಿಟ್ಸ್ ಮ್ಯಾಟರ್ ಆಗುತ್ತೆ ಫ್ರೆಂಡ್ಸ್? ಇವಾಗ ಹ್ಯಾಬಿಟ್ಸ್ ಅನ್ನೋದು ಸೀಡ್ಸ್ ಥರ. ಅಂದರೆ ಗುಡ್ ಹ್ಯಾಬಿಟ್ಸ್ನ ನಾವು ಪ್ಲ್ಯಾಂಟ್ ಮಾಡ್ತಾ ಹೋದರೆ ಲೈಫಲ್ಲಿ ಸಕ್ಸಸ್ ಮತ್ತು ಹೆಲ್ತ್ ಎವ್ರಿಥಿಂಗ್ ಗ್ರೋ ಆಗುತ್ತೆ. ಬ್ಯಾಡ್ ಹ್ಯಾಬಿಟ್ಸ್ ಪ್ಲ್ಯಾಂಟ್ ಮಾಡ್ತಾ ಹೋದರೆ ಸ್ಟ್ರೆಸ್ ಬರುತ್ತೆ, ಎನರ್ಜಿ ಲೋ ಇರುತ್ತೆ, ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು, ಒನ್ positive Habit ಕೂಡ ನಿಮ್ಮ ಲೈಫ್ನ ಟೆನ್ ಎಕ್ಸ್ ಬೆಟರ್ ಮಾಡ್ಬೋದು. ಒನ್ positive Habit ಯಾವ ಥರ ಅಂದರೆ, ಚೈನ್ ರಿಯಾಕ್ಷನ್ ಥರ. ನೀವು ಬೆಳಗ್ಗೆ ಬೇಗ ಎದ್ದೊಳೋದು, ಜಸ್ಟ್ ಮೆಡಿಟೇಷನ್ ಅಥವಾ ಎಕ್ಸಸೈಸ್ ಮಾಡೋದ್ರಿಂದ ಚೈನ್ ಲಿಂಕ್ ಥರ ನೆಕ್ಸ್ಟ್ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಅದಾದಮೇಲೆ ಎನರ್ಜಿ ಚೆನ್ನಾಗಿರುತ್ತೆ ಮತ್ತು ಪ್ರೊಡಕ್ಟಿವಿಟಿ ಇರುತ್ತೆ, ರಿಲೇಷನ್ಶಿಪ್ ಕೂಡ ಇಂಪ್ರೂವ್ ಆಗುತ್ತೆ. ಲೈಫಲ್ಲಿ ತುಂಬ ಕಾಮಾಗಿರ್ತೀರಾ. ಸೊ ಕೆರಿಯರ್ಗೂ ತುಂಬಾ ಹೆಲ್ಪ್ ಆಗುತ್ತೆ. That's why ನಾನು ಹೇಳಿದ್ದು, Habit ಬಂದು ತುಂಬ ಪವರ್ಫುಲ್ ವೆಪನ್. ಫಾರ್ ಎಕ್ಸಾಂಪಲ್ ಯೋಚನೆ ಮಾಡಿ, ಮಾರ್ನಿಂಗ್ ತುಂಬಾ ಲೇಟಾಗಿ ಎದ್ದೊಳ್ತಾ ಇರ್ತೀರಾ, ಜಂಕ್ ಫುಡ್ ಜಾಸ್ತಿ ತಿಂತೀರಾ ಮತ್ತು ಯಾವಾಗಲೂ ನೆಗೆಟಿವ್ ಥಾಟ್ಸ್ ಇರುತ್ತೆ ನಿಮಗೆ. ಇದು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅಂತಲೇ ಅನಿಸ್ಬೋದು ನಿಮಗೆ, ಬಟ್ ಒನ್ ಇಯರ್ ಅಷ್ಟರಲ್ಲಿ ನಿಮಗೆ ಹ್ಯೂಜ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ತಪ್ಪು ಮಾಡಿದ್ದು ಗೊತ್ತೇ ಆಗಲ್ಲ, ಅಷ್ಟು ಬೇಗ ಟೈಮ್ ಕಳೆದೋಗಿರುತ್ತೆ. ಅದಾದಮೇಲೆ ನಿಮಗೆ ಅಯ್ಯೋ ನಾನು ಈ ಮಿಸ್ಟೇಕ್ ಮಾಡಿದೆ ಅಂತ ಯೋಚನೆ ಮಾಡೋ ಬದಲು ಸ್ಮಾಲ್ ಹ್ಯಾಬಿಟ್ಸಿಂದ ನೀವು ಲೈಫ್ನ ಚೇಂಜ್ ಮಾಡ್ಕೊಳ್ಳಿ. ಸೊ ಈಗ ಹಂಗಿದ್ರೆ ಎಕ್ಸಾಂಪಲ್ಸ್ ಆಫ್ ಪಾಸಿಟಿವ್ ಹ್ಯಾಬಿಟ್ಸ್ನ ನಾನು ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಒನ್ ಬಂದು ಅರ್ಲಿ ವೇಕಪ್. ಬೆಳಿಗ್ಗೆ ಬೇಗ ಎದ್ದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಅದೆಲ್ಲರಿಗೂ ಗೊತ್ತು. ಬಟ್ ಎದ್ದೊಳಕ್ಕಾಗ್ತಾ ಇದೆಯಾ ನಿಮಗೆ? ಇಲ್ಲ, because ನೀವು ನೈಟ್ ಸ್ಲೀಪ್ ಲೇಟಾಗಿ ಮಾಡ್ತಾ ಇದ್ದೀರಾ. ಸೊ ನೈಟ್ ಬೇಗ ಮಲ್ಕೊಳ್ಳಿ ಮತ್ತು ಬೆಳಗ್ಗೆ ಬೇಗ ಎಚ್ಚರ ಆಗುತ್ತೆ. ಡೈಲಿ ನೀವು ಇನ್ ಕೇಸ್ ಸೆವೆನ್ ಓ ಕ್ಲಾಕ್ ಎದ್ದೊಳ್ತಾ ಇದ್ದರೆ, ಜಸ್ಟ್ ಒಂದಿನ ಒನ್ ಅವರ್ ಬೇಗ ಎದ್ದು ನೋಡಿ, ಅವತ್ತಿನ ಡೇ ಎಷ್ಟು ಪ್ರೊಡಕ್ಟಿವ್ ಆಗಿರುತ್ತೆ ಅಂತ. ಮತ್ತು ಎನರ್ಜಿ ಚೆನ್ನಾಗಿರುತ್ತೆ, ನಿಮಗೆ ತುಂಬ ಟೈಮ್ ಇದೆ ಅಂತ ಫೀಲ್ ಆಗುತ್ತೆ. ಜಸ್ಟ್ ಒನ್ ಅವರ್ ಅಂತಲೂ ಬೇಡ, ಸೊ ಜಸ್ಟ್ ತರ್ಟಿ ಮಿನಿಟ್ಸ್ ಬೇಗ ಎದ್ದು ನೀವು ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ಮೆಡಿಟೇಷನ್, ಎಕ್ಸಸೈಸ್ ಮತ್ತು ಪ್ಲ್ಯಾನ್ ಮಾಡ್ಕೊಳ್ಳಿ. ಟೈಮ್ ಮ್ಯಾನೇಜ್ಮೆಂಟ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮಾರ್ನಿಂಗ್ ರೂಟೀನ್ ಹೆಂಗಿರುತ್ತೆ ಅಂದರೆ, ಅದು ಒಂದು ಫೌಂಡೇಶನ್ ಥರ ಇರುತ್ತೆ ನಿಮ್ಮದು ಪ್ರೊಡಕ್ಟಿವ್ ಡೇಗೆ. ಇದು ಬಂದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಬಂದು ಎಕ್ಸಸೈಸ್ ಅಥವಾ ಬಾಡಿ ಮೂವ್ಮೆಂಟ್. ನೀವು ಇನ್ ಕೇಸ್ ಏನಾದರೂ ತುಂಬ ಲೇಝಿ ಪರ್ಸನ್ ಇದ್ದು ಸಡನ್ನಾಗಿ ನಿಮಗೆ ಜಿಮ್ ಜಾಯ್ನ್ ಆಗಬೇಕು ಅಥವಾ ಹೆವಿ ಲಿಫ್ಟು ವರ್ಕೌಟ್ಸ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. So start with simple, just thirty minutes walk ಮಾಡಿ ಡೈಲಿ. ಅಥವಾ ಆಚೆ ಹೋಗೋಕೆ ಇಷ್ಟ ಇಲ್ಲ ಅಂದರೆ ಮನೆಯಲ್ಲೇ ಯೋಗ ಮಾಡ್ಕೊಳ್ಳಿ, ಸಿಂಪಲ್ ಎಕ್ಸಸೈಸ್ ಮಾಡಿ. ನೀವು ಯೂಟ್ಯೂಬಲ್ಲೇ ತುಂಬಾ ವೀಡಿಯೋಸ್ ಸಿಗುತ್ತೆ ನಿಮಗೆ, ಅದನ್ನು ಹೆಲ್ಪ್ ತೊಗೊಳ್ಳಿ. ಸೋಷಿಯಲ್ ಮೀಡಿಯಾನ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ಎಕ್ಸಸೈಸ್ ಮಾಡೋದ್ರಿಂದ ಜಸ್ಟ್ ಫಿಸಿಕಲ್ ಆ್ಯಕ್ಟಿವಿಟಿ ಅಷ್ಟೇ ಅಲ್ಲ, ನಿಮ್ಮ ಮೈಂಡ್ ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ, ಶಾರ್ಪ್ ಆಗುತ್ತೆ, ಮೆಂಟಲ್ ಸ್ಟ್ರೆಸ್ ಕೂಡ ರೆಡ್ಯೂಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ, ಕಾನ್ಫಿಡೆನ್ಸ್ ಡಬಲ್ ಆಗುತ್ತೆ ಮತ್ತು ನೀವು ತುಂಬ ಸ್ಟ್ರಾಂಗ್ ಆಗಿ ಫೀಲ್ ಮಾಡ್ತೀರಾ. ಜಸ್ಟ್ ಟ್ರೈ ಮಾಡಿ twenty to thirty minutes every day. And ಇದು ಕನ್ಸಿಸ್ಟೆಂಟಾಗಿ ನೀವು ಮಾಡಬೇಕು. ಯಾವತ್ತೋ ಒಂದಿನ ಎಕ್ಸಸೈಸ್ ಮಾಡೋದು ಮತ್ತು ಒನ್ ವೀಕ್ ಗ್ಯಾಪ್ ಕೊಡೋದು, ಈ ಥರ ಮಾಡಿದ್ರೆ ನಿಮಗೆ ರಿಸಲ್ಟ್ಸ್ ಬರಲ್ಲ. ನೀವು ಕನ್ಸಿಸ್ಟೆನ್ಸಿಗೆ ಡೈಲಿ ವರ್ಕೌಟ್ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ತುಂಬಾ ಲೈಫಲ್ಲಿ ಚೇಂಜಸ್ ಕಾಣಿಸುತ್ತೆ. Number three, learning. So ನಾನು ನನ್ನ ಫಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಿಮಗೆ, ಫಿಸಿಕಲ್ ಆ್ಯಕ್ಟಿವಿಟಿ ಎಷ್ಟು ಇಂಪಾರ್ಟೆಂಟು ಅದೇ ಥರ ಬ್ರೈನ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್. Because ನಮ್ಮ ಬ್ರೈನ್ ನಮ್ಮ ಬಾಡಿನ ಕಂಟ್ರೋಲ್ ಮಾಡ್ತಾ ಇರುತ್ತೆ, ತುಂಬಾ ಹಾರ್ಮೋನ್ಸ್ ಪ್ರೊಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ, ಅದರದ್ದೇ ಡಿಫ್ರೆಂಟ್ ಆ್ಯಕ್ಟಿವಿಟಿ ಇರುತ್ತೆ. ಜಸ್ಟ್ ನಾವು ಸ್ಕೂಲ್ ಅಥವಾ ಕಾಲೇಜಲ್ಲಿ ನಾವೇನು ಓದ್ತೀವೋ ಅಷ್ಟೇ ಅಲ್ಲ ನಮಗೆ ಎಜುಕೇಷನ್ ಅಂದರೆ, ನಾವು ಡೈಲಿ ನಮ್ಮ ಬ್ರೈನ್ನ ಆ್ಯಕ್ಟಿವಾಗಿ ಇಟ್ಕೋಬೇಕು. Which means ನಿಮಗೆ ಯಾವ ಟಾಪಿಕ್ ಇಷ್ಟನೋ ತುಂಬ ಅದ್ರ ಬಗ್ಗೆ ಕಲಿಯೋದಿರಲಿ ಅಥವಾ ಪಾಡ್ಕ್ಯಾಸ್ಟ್ ನೋಡಿ, ಬ್ರೈನ್ನ ಆ್ಯಕ್ಟಿವಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಹೊಸ ಹೊಸ ಸ್ಕಿಲ್ಸ್ ಕಲೀರಿ. ಇದು ಇಡೀ ದಿನ ಮಾಡಬೇಕಂತೇನಿಲ್ಲ, ಜಸ್ಟ್ ಇದಕ್ಕಂತಾನೆ ಒಂದು ಟೆನ್ ಅಥವಾ ಟ್ವೆಂಟಿ ಮಿನಿಟ್ಸ್ನ ನೀವು ಫ್ರೀ ಮಾಡ್ಕೊಳ್ಳಿ, ನಾಲೆಜ್ನ ಬಿಲ್ಡ್ ಮಾಡಿ. ಯೋಚನೆ ಮಾಡಿ, ಡೈಲಿ ಫಿಫ್ಟೀನ್ ಮಿನಿಟ್ಸ್ ಲರ್ನಿಂಗ್ ಮಾಡೋದ್ರಿಂದ ಒನ್ ಇಯರಲ್ಲಿ ಎಷ್ಟೊಂದು ಸ್ಕಿಲ್ಸ್ನ ನೀವು ಗೇನ್ ಮಾಡಿರ್ತೀರ ಅಲ್ವಾ? ಸೊ ಹಂಗಾಗಿ ರೀಡರ್ಸ್ ಆರ್ ಲೀಡರ್ಸ್ ಅಂತಲೇ ಹೇಳೋದು. ರೀಡಿಂಗ್ ಮತ್ತು learning very important positive habit. Fourth point ಬಂದು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್. ನಮಗೆ ಬೆಳಗ್ಗೆ ಎದ್ದಾಗಿಂದ ಮತ್ತು ನೈಟ್ ಮಲ್ಗೋವರೆಗೂ ತುಂಬಾ ಪೀಪಲ್ನ ನಾವು ಮೀಟ್ ಮಾಡಿರ್ತೀವಿ. ಸೊ ನೀವು ಮಲ್ಗೋಕ್ಕೂ ಮುಂಚೆ ಜಸ್ಟ್ ಟೂ ಮಿನಿಟ್ಸ್ ಅಥವಾ ತ್ರೀ ಮಿನಿಟ್ಸ್ ಕುತ್ಕೊಂಡು ಯೋಚನೆ ಮಾಡಿ, ಬೆಳಗ್ಗೆಯಿಂದ ನೀವು ಸಂಜೆವರೆಗೂ ಎಷ್ಟು ಜನದ ಮೀಟ್ ಮಾಡಿರ್ತೀರಾ, ಸೊ ಯಾರಿಗೆಲ್ಲ ನಿಮ್ಮಿಂದ ಖುಷಿ ಆಯಿತು ಮತ್ತು ಯಾರಿಗೆಲ್ಲ ನೀವು ಹರ್ಟ್ ಮಾಡಿದ್ದೀರಾ ಅಂತ ಯೋಚನೆ ಮಾಡಿ. ನೀವು ಡೈರೆಕ್ಟಾಗಿ ಅವ್ರಿಗೋಗಿ ಸಾರಿ ಕೇಳಬೇಕಂತೇನಿಲ್ಲ, ನಿಮಗೆ ಅದು ಒಂದು ಫೀಲ್ ಆದರೆ ಸಾಕು. ಆ ಒಂದು ಪಾಸಿಟಿವ್ ವೈಬ್ರೇಷನ್ಸಿಂದ ಮತ್ತೆ ನಿಮ್ಮದು ಬಾಂಡ್ ಕೂಡ ಚೆನ್ನಾಗಾಗ್ಬೋದು. ಗ್ರ್ಯಾಟಿಟ್ಯೂಡ್ ಇರಲಿ. ತುಂಬ ಜನ ನಿಮಗೆ ಹೆಲ್ಪ್ ಮಾಡಿರ್ತಾರೆ. ನೀವು ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಯಾರೋ ನಿಮ್ಗೆ ಹೆಲ್ಪ್ ಮಾಡಿರ್ಬೋದು ಅಥವಾ ನೀವೇ ಯಾರಿಗೋ ಹೆಲ್ಪ್ ಮಾಡಿರ್ಬೋದು. ಅದನ್ನೆಲ್ಲ ನೀವು ಮತ್ತೆ ರೀಕಾಲ್ ಮಾಡೋದ್ರಿಂದ ನಿಮಗೆ ಮತ್ತೆ ಹ್ಯಾಪಿ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಿ ಖುಷಿ ಫೀಲ್ ಆಗುತ್ತೆ. ಸೊ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನೀವು ಒಂದು ತ್ರೀ ಥಿಂಗ್ಸ್ನ ಬರೀರಿ, ಇಲ್ಲ ನೀವು ಅದನ್ನು ಥಿಂಕ್ ಮಾಡಿ ಸಾಕು. ಇವತ್ತು ನಾನು ಈ ವಿಷಯಕ್ಕೆ ಗ್ರೇಟ್ಫುಲ್ ಆಗಿದ್ದೀನಿ, ನಿಮಗೆ ಇವತ್ತು ಮೂರು ಹೊತ್ತು ಊಟ ಸಿಗ್ತಾ, ಇದಕ್ಕೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ, ನೀವು thank ಕೇಳಿ ಗಾಡ್ಗೆ. ಈ ಥರ ಸಿಂಪಲ್ ಹ್ಯಾಬಿಟ್ ಮಾಡೋದ್ರಿಂದ ನಿಮ್ಮದು ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ, ಮೈಂಡ್ ಪಾಸಿಟಿವ್ ಆಗಿರುತ್ತೆ. ನೀವು ಫೋಕಸ್ ಮಾಡಬೇಕು. ಸೊ ಆವಾಗ ನ್ಯಾಚುರಲಿ ಹ್ಯಾಪಿನೆಸ್ ಬರುತ್ತೆ. ಲೈಫ್ ತುಂಬ ಇಂಪ್ರೂವ್ ಆಗಬೇಕಂದ್ರೆ ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋದು very important. Next fifth point ಬಂದು healthy food choices, healthy meal. ನೀವು ಏನನ್ನ ತಿನ್ನಬೇಕು ಅಥವಾ ಯಾವ ಫುಡ್ ಚಾರ್ಟ್ನ ನೀವು ಪ್ಲ್ಯಾನ್ ಮಾಡ್ಕೋಬೇಕು, ಏನನ್ನ ಫಾಲೋ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ಏನನ್ನ ಅವಾಯ್ಡ್ ಮಾಡಬೇಕು ಅನ್ನೋದು ಯೋಚನೆ ಮಾಡಿ. ಏನು ಅವಾಯ್ಡ್ ಮಾಡಬೇಕು ಅದನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮದು ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ. ಮತ್ತು ವಾಟರ್ನ ಚೆನ್ನಾಗಿ ಇಂಟೇಕ್ ಮಾಡಿ. ಇದೆಲ್ಲ ತುಂಬ ಸಿಂಪಲ್ ಪಾಯಿಂಟ್ಸೇ ಇರ್ಬೋದು, ಬಟ್ ಹ್ಯೂಜ್ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಬಾಡಿ ಸ್ಟ್ರಾಂಗ್ ಆಗಿರುತ್ತೆ, ಮೈಂಡ್ ಶಾರ್ಪ್ ಇರುತ್ತೆ. For example, one healthy meal replace junk ಅಷ್ಟೇ. ನೀವು ಏನು ಇವತ್ತು ಜಂಕ್ ತಿನ್ಕೋಬೇಕು ಅಂದ್ಕೊಂಡಿರ್ತೀರೋ ಅದನ್ನು ಸ್ಕಿಪ್ ಮಾಡಿ ಒಂದು ಹೆಲ್ತಿ ಮೀಲ್ನ ತೊಗೊಳ್ಳಿ. ಸೊ that ನಿಮ್ಮ ಬಾಡಿ ಲೈಟ್ ಫೀಲ್ ಇರುತ್ತೆ ಮತ್ತು ಎನರ್ಜಿ ಕೂಡ ಚೆನ್ನಾಗಿರುತ್ತೆ. ಹಂಗಂತ ಯಾವಾಗಲೂ ಹೆಲ್ತಿ ಮೀಲ್ಸ್ ತಿನ್ನಬೇಕಾ, ಜಂಕೆ ತಿನ್ನಬಾರ್ದಾ, ಆ ಥರ ಏನೂ ಇಲ್ಲ. ಚೀಟ್ ಡೇ ಅಂತ ನೀವು ಮಾಡಿಕೊಂಡು ಯಾವತ್ತಾದರೂ ಒಂದಿನ ತುಂಬ ಕ್ರೇವಿಂಗ್ಸ್ ಆದಾಗ ನೀವು ಕನ್ಸ್ಯೂಮ್ ಮಾಡ್ಬೋದು. ಸಿಕ್ಸ್ತ್ ಪಾಯಿಂಟ್, ಇದು ತುಂಬಾ ಇಂಪಾರ್ಟೆಂಟ್, ಪಾಸಿಟಿವ್ ಸೆಲ್ಫ್ ಟಾಕ್.
ನಿಮಗೆ ನಿಮ್ಮ ಮೇಲೆ ಫಸ್ಟ್ ಕಾನ್ಫಿಡೆನ್ಸ್ ಇರಬೇಕು. ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಕಸಿನ್ಸ್ ಯಾರೇ ನಿಮಗೆ ಏನೇ ಹೇಳಿದ್ರು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಲೈಫಲ್ಲಿ ಏನಾದರೂ ಅಚೀವ್ ಮಾಡೋಕ್ಕಾಗೋದು. ಸೊ ನಾನು ಹೇಳ್ದೆ ಬೆಳಗ್ಗೆನೇ ನಿಮ್ಮದು ಬೇಸ್ಮೆಂಟ್ ಥರ ಅಂತ ನಿಮ್ಮದು ಡೇಗೆ. ಸೊ ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮಗೆ ಹೇಳ್ಕೋಬೇಕು, yes I can do it, I am capable of it. ಈ ಥರ ಹೇಳೋದ್ರಿಂದ, ಈ ಥರ ಹೇಳ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ನೀವು ಅನ್ಕೋಬೋದು. ಬಟ್ ಜಸ್ಟ್ ಒನ್ ವೀಕ್ ಇದನ್ನು ನೀವು ಟ್ರೈ ಮಾಡಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನನಗೆ ನೀವು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಕಾನ್ಫಿಡೆನ್ಸ್ ಡಬಲ್ ಮಾಡುತ್ತೆ ಈ ಥರ ವರ್ಡ್ಸ್ ಹೇಳೋದ್ರಿಂದ. ನೆಗೆಟಿವ್ ಥಾಟ್ಸ್ ತುಂಬಾ ದೂರ ಆಗೋಗುತ್ತೆ, ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಆ್ಯಂಗ್ಸೈಟಿ ಕೂಡ ಇರಲ್ಲ. ನಿಮ್ಮದು ಇನ್ನರ್ ವಾಯ್ಸ್ ಏನಿರುತ್ತಲ್ಲ, ಇದು ನಿಮ್ಮದು ಬೆಸ್ಟ್ ಮೋಟಿವೇಟರ್. ನೀವು ಎಷ್ಟೇ ಯೂಟ್ಯೂಬ್ ವೀಡಿಯೋಸ್ ನೋಡಿ ಅಥವಾ ನಿಮ್ಮದು ಎಷ್ಟೇ ಫ್ರೆಂಡ್ಸ್ ನಿಮಗೆ ಮೋಟಿವೇಟ್ ಮಾಡಿದ್ರೂ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂತಂದರೆ ಏನೂ ಯೂಸ್ ಆಗಲ್ಲ. ಸೆವೆಂತ್ ಇಂಪಾರ್ಟೆಂಟ್ ಪಾಯಿಂಟ್ ಬಂದು ಟೈಮ್ ಮ್ಯಾನೇಜ್ಮೆಂಟ್. ಸೊ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಮುಳುಗೋಗ್ಬಿಟ್ಟಿರ್ತೀವಿ. ಸೊ ಒಂದು ಸತಿ ನಿಮ್ಮದು ಫೋನ್ ಯೂಸೇಜ್ ಅಂದರೆ ಸ್ಕ್ರೀನ್ ಟೈಮ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವುದಕ್ಕೆ ನೀವು ಫೋಕಸ್ ಕೊಡ್ತಾ ಇದ್ದೀರಾ ಮತ್ತು ಪ್ರೊಡಕ್ಟಿವ್ ಟೈಮ್ ಆಗ್ತಿದೆಯಾ, ನೀವು ಎಲ್ಲಿ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ನೀವು ಥಿಂಕ್ ಮಾಡಿ, ಜಸ್ಟ್ ತರ್ಟಿ ಡೇಸ್ನಲ್ಲಿ ತರ್ಟಿ ಅವರ್ಸ್ ನ್ಯೂ ಸ್ಕಿಲ್ ಕಲ್ತ್ಕೊಂಡ್ರೆ ನಿಮ್ಮದು ಎಷ್ಟು ಇಂಪ್ರೂವ್ ಆಗುತ್ತೆ. ನೀವು ಮಾತಾಡೋ ಸ್ಟೈಲ್ ಆಗಿರ್ಬೋದು ಅಥವಾ ನಿಮ್ಮದು ಕಾನ್ಫಿಡೆನ್ಸ್ ಲೆವೆಲ್ ಆಗಿರ್ಬೋದು, ಇದೆಲ್ಲ ಎಷ್ಟು ಇಂಪ್ರೂವ್ ಆಗುತ್ತೆ ಜಸ್ಟ್ ಡೈಲಿ ಸ್ಮಾಲ್ ಸ್ಮಾಲ್ ಹ್ಯಾಬಿಟ್ಸಿಂದನೇ. ಕೆಲವ್ರು ಹೇಳ್ಬೋದು ನನಗೊಂದು ಆಪರ್ಚುನಿಟಿ ಸಿಕ್ಕ ಮೇಲೆ ನಾನು ಅದನ್ನು ಸ್ಕಿಲ್ ಕಲಿತೀನಿ ಅಂತ. ಬಟ್ ನಾನಿಲ್ಲಿ ಏನು ಹೇಳೋದಂದರೆ, ನೀವು ಫಸ್ಟೇ ನಿಮಗೆ ನಾಲೆಜ್ ಗೇನ್ ಮಾಡಿಕೊಂಡು ಸ್ಕಿಲ್ಸ್ ಎಲ್ಲ ಕಲ್ತ್ಕೊಂಡ್ರೆ ನಿಮಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಮತ್ತು ನೀವು ಅಲ್ಲಿ ಬೆಸ್ಟ್ ಕೊಡ್ಬೋದು. ಯಾವಾಗಲೂ ಮುಂಚೆನೇ ಪ್ರೀ ಪ್ಲ್ಯಾನ್ ಆಗಿರಬೇಕು ಲೈಫಲ್ಲಿ. ಇದು ಏಯ್ತ್ ಪಾಯಿಂಟ್ ಬಂದು ಪ್ಲ್ಯಾನಿಂಗ್. ಇದು ನಮ್ಮೆಲ್ಲ ಚಿಕ್ಕ ಮಕ್ಕಳಿದ್ದಾಗ ನಮಗೆ ಗೊತ್ತಿರುತ್ತೆ, ನಾವು ಡೈರಿಲೆಲ್ಲ ಬರೀತಾ ಇದ್ವಿ, ನೆಕ್ಸ್ಟ್ ಡೇ ಪ್ಲ್ಯಾನ್ ಏನು, ನಾಳೆ ಯಾವ್ದು ಕ್ಲಾಸ್ ಇರುತ್ತೆ, ಯಾವ ನೋಟ್ಸ್ ತೊಗೊಂಡೋಗಬೇಕು, ನಾಳೆ ಯಾವ್ದ್ಯಾವ್ದು ಪಿ ಟಿ ಪೀರಿಯಡ್ ಯಾವಾಗಿರುತ್ತೆ, ಯಾವ ಕ್ಲಾಸ್ ಯಾವಾಗಿರುತ್ತೆ, ಇದೆಲ್ಲ ತುಂಬಾ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ಅಕಾರ್ಡಿಂಗ್ ಟು that ನಮ್ಮದು ಡೇ ಸ್ಕೆಡ್ಯೂಲ್ ಆಗ್ತಾಯಿತ್ತು. ಬಟ್ ಈಗಿನ ಜನ್ರೇಷನ್ ಏನಾಗ್ಬಿಟ್ಟಿದೆ, ನಾವೇನು ಪ್ಲ್ಯಾನೇ ಮಾಡಲ್ಲ, ಗೋಲ್ಸೇ ಇರಲ್ಲ. ಜಸ್ಟ್ ಮಾರ್ನಿಂಗ್ ಎದ್ದೊಳೋದು, ಅವತ್ತಿನ ಡೇ ಹೆಂಗೋಗುತ್ತೋ ಹಂಗೆ ಹೋಗಲಿ ಅಂತ ಇದ್ದರೆ ನಿಮಗೆ ಲೈಫ್ ಇಂಟ್ರೆಸ್ಟಿಂಗಾಗಿ ಅನಿಸಲ್ಲ. ಸೊ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿರಿ, ನಿಮ್ಮದು ಗೋಲ್ಸ್ ಬರ್ಕೊಳ್ಳಿ. ನೆಕ್ಸ್ಟ್ ಡೇ ಅಂದರೆ ನಾಳೆ ಏನು ವರ್ಕ್ ಮಾಡಬೇಕು ನಾನು ಅಂತ ಜಸ್ಟ್ ಎಲ್ಲ ಬರೀಬೇಕು ಅಂತಿಲ್ಲ, ಏನೇನು ಇಂಪಾರ್ಟೆಂಟ್ ಇರುತ್ತೋ ನಿಮಗೆ ಅದೆಲ್ಲ ನೋಟ್ ಮಾಡ್ಕೊಳ್ಳಿ. ಆವಾಗ ನೀವು ಯಾವುದೇ ಪಾಯಿಂಟ್ಸ್ ಮರೆಯಲ್ಲ ಮತ್ತು ಯಾವುದೇ ಟಾಸ್ಕ್ನ ನೀವು ಮಿಸ್ ಮಾಡಲ್ಲ. ಮುಂಚೆ ಬರೆಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. Because ನಿಮ್ಮ ಮೈಂಡ್ ನೀವು ಯಾವಾಗ ಬರಿತಾ ಇರ್ತೀವೋ ಆವಾಗಲೇ ಅದು ಆರ್ಗನೈಸ್ ಆಗಿಬಿಡುತ್ತೆ, ಓಕೆ ನಾಳೆ ಈ ವರ್ಕ್ ಮಾಡಬೇಕು ನಾನು ಅಂತ. ಸೊ ಹಂಗಾಗಿ ನಾಳೆ ಮಾಡೋ ವರ್ಕ್ ಇವಾಗಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ನಿಮ್ಮ ಬ್ರೈನ್ಗೆ. ಸೊ ನಿಮ್ಮದು ಔಟ್ಪುಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೆಕ್ಸ್ಟ್ ಡೇ ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ರೆ ಅದೇನು ವರ್ಕ್ ಆಗಲ್ಲ. ವರ್ಕ್ ಆದ್ರೂ ನೀವೇನು ಅಂದ್ಕೊಂಡಿರ್ತೀರೋ ಅಷ್ಟು ರೀಚ್ ಆಗಲ್ಲ. ಸೊ ಹಂಗಾಗಿ ಇವತ್ತಿಂದನೇ ಹ್ಯಾಬಿಟ್ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಟೆನ್ ಮಿನಿಟ್ಸ್ ಬರೆಯೋದು ಪ್ಲ್ಯಾನ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಲೈಫಲ್ಲಿ ಕೂಡ ತುಂಬಾ ಕ್ಲಾರಿಟಿ ಇರುತ್ತೆ. ಸೊ ಫ್ರೆಂಡ್ಸ್, ಸ್ಟಾರ್ಟ್ ಟುಡೇ. ನೀವು ಆ್ಯಕ್ಷನ್ ತೊಗೊಳ್ಳೇಬೇಕು ಏನಾದರೂ ನೀವು ಟ್ರಾನ್ಸ್ಫಾರ್ಮ್ ಆಗಬೇಕು ಅಂತಂದರೆ. ಯಾವುದೇ ಮಂಡೇಗೆ ವೇಟ್ ಮಾಡಬೇಡಿ ಅಥವಾ ನ್ಯೂ ಇಯರ್ಗೆ ವೇಟ್ ಮಾಡಬೇಡಿ. ನಿಮ್ಮ ಬಾಡಿ ಯಾವ ಹೊಸ ವರ್ಷ ಅಥವಾ ದಿನಗಳನ್ನ ಕೇಳಲ್ಲ, ಅದು ಕೇಳೋದು ನಿಮ್ಮದು ನೆಕ್ಸ್ಟ್ ಡಿಸಿಷನ್ ಮಾತ್ರ. ಒಂದು ಹ್ಯಾಬಿಟ್ನ ಸೆಲೆಕ್ಟ್ ಮಾಡಿ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ಹೇಳಿರೋ ಎಲ್ಲ ಹ್ಯಾಬಿಟ್ಸ್ನ ಸ್ಟಾರ್ಟ್ ಮಾಡೋಕ್ಕೆ ಕಷ್ಟ ಆಗ್ಬೋದು ನಿಮಗೆ, ಬಟ್ ನಿಮಗೆ ಯಾವುದು ತುಂಬ ಇಂಪಾರ್ಟೆಂಟ್ ಹ್ಯಾಬಿಟ್ ಅನಿಸುತ್ತೋ ಅದನ್ನು ನೀವು ನಿಮ್ಮ ಲೈಫಲ್ಲಿ ಈಗಲಿಂದನೇ ನೀವು ಅಡಾಪ್ಟ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ ಮಾಡಿ ನಿಮಗೆ ಯಾವ ಪಾಯಿಂಟ್ ತುಂಬ ಇಷ್ಟ ಆಯಿತು ಇದರಲ್ಲಿ ಅಂತ. ನಿಮ್ಮದು ಫ್ಯೂಚರ್ ಸೆಲ್ಫ್ ಏನಿದೆಯಲ್ಲ, thanks ಹೇಳೇ ಹೇಳುತ್ತೆ ನಿಮಗೆ. Because ನೀವು ಇವಾಗ ಚೇಂಜ್ ಆಗಲೇಬೇಕು. ಫ್ಯೂಚರಲ್ಲಿ ಹೋಗ್ಬಿಟ್ಟು ರಿಗ್ರೆಟ್ ಮಾಡೋರು ತುಂಬ ಜನ ಇರ್ತಾರೆ.
ಆ ಲೈನಲ್ಲಿ ನೀವು ಇರಬಾರ್ದು ಅಂತಂದರೆ ನೀವು ಈಗಲೇ ಶಾರ್ಪಾಗಿ ನಿಮಗೆ ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ನೀವು ಅಡಾಪ್ಟ್ ಮಾಡಿಕೊಂಡು ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಈಗ ಕಮೆಂಟ್ ಮಾಡೋದು ಮರಿಬೇಡಿ. ನಿಮಗೆ ಯಾವ ಹ್ಯಾಬಿಟ್ ತುಂಬಾ ಇಂಪಾರ್ಟೆಂಟ್ ಅನಿಸ್ತು ಮತ್ತು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ಕಮೆಂಟ್ ಮಾಡಿ. Let's motivate each other. Thank you so much. ಮತ್ತು ಇದೇ ಥರ ಕಂಟೆಂಟ್ ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಲ್ತ್, ಫಿಟ್ನೆಸ್, ಮೋಟಿವೇಶನ್ ಮತ್ತು ನಾಲೆಜ್ ಇಂಪ್ರೂವ್ ಆಗುವಂತಹ ವೀಡಿಯೋಸ್ ನನ್ನ ಚಾನಲಲ್ಲಿರುತ್ತೆ. ಈ ರಿಲೇಟೆಡ್ ಕಂಟೆಂಟ್ನ ತುಂಬ ಇಷ್ಟಪಡುವಂತಹ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.